ಕಳೆದ ಎರಡು ಮೂರು ದಿವಸ ಅಂದರೆ ಕಳೆದ ವಾರ ಲೋಕಸಭೆಯೊಳಗೆ ನಮ್ಮ ದೇಶದ ಸಂವಿಧಾನವನ್ನು ಬಿಡುಗಡೆ ಮಾಡೋ ರೀತಿಯೊಳಗೆ ಕೇಂದ್ರ ಸರ್ಕಾರ ನಡ್ಕೊಂಡಿದೆ ಈ ದೇಶದ ಮೂಲಭೂತ ಹಕ್ಕನ್ನು ಉಲ್ಲಂಘನೆ ಮಾಡ್ತಕ್ಕಂಥ ಒಂದು ಕಾನೂನನ್ನು ತಂದಿದೆ ಸಮಾನತೆಯ ಏನು ಸಾರ್ಥದೆ ಅನುಚ್ಛೇದ ಹದಿನಾಲ್ಕು ಅದರ ವಿರುದ್ಧದ ಕಾನೂನು ತಂದಿದೆ ಏನು ಅನುಚ್ಛೇದ ಹದಿನೈದು ಯಾವುದೇ ರೀತಿಯೊಳಗೆ ತಾರತಮ್ಯ ಮಾಡಬಾರ್ದು ತಾರತಮ್ಯ ನಿಷೇಧ ಇದೆ ಆ ನಿಷೇಧಕ್ಕೆ ವ್ಯತಿರಿಕ್ತವಾಗಿರ್ತಕ್ಕಂಥ ಕಾನೂನನ್ನು ತಂದಿರ್ತಕ್ಕಂಥದ್ದು ಏನು ವಕ್ಫ್ ಎರಡು ಸಾವಿರ ಇಪ್ಪತ್ತೈದು ತಿದ್ದುಪಡಿ ಕಾಯ್ದೆ ಇದೆ ಅದು ತಂದಿದೆ ಅದು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥದ್ದು ಅಂಥೇಳಿ ನಾವು ಅಖಿಲ ಭಾರತ ದಲಿತ ಹಕ್ಕುಗಳ ಅನ್ನೋದನ್ನ ಏನು ಆದರ್ಶ ಗ್ರಾಮ ಸಮಿತಿ ಮತ್ತು ಟಿಪ್ಪು ಸುಲ್ತಾನ್ ಕಮಿಟಿ ಕಡೆಯಿಂದ ಭಾಳ ತೀವ್ರವಾಗಿ ವಿರೋಧಿಸ್ತಾ ವಿರೋಧಿಸ್ತಾ ಇದ್ದೀವಿ ಅದ್ರ ಜೊತೆಗೆ ಈ ಕೂಡಲೇ ಆ ಕಾನೂನು ವಾಪಸ್ ತಗೊಳ್ಬೇಕು ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಏನು ಈ ಸರ್ಕಾರ ಇದೆಯಲ್ಲ ಈ ಸರ್ಕಾರದ ವಿರುದ್ಧ ಇಡೀ ದೇಶವ್ಯಾಪಿಯೋಗಿ ನಾವು ದೊಡ್ಡ ಜನಾಂದೋಲನ ರೂಪಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅದು ಗುಲ್ಬರ್ಗಾದಿಂದ ಶುರು ಆಗ್ತದೆ ನಾವು ಏಳನೇ ತಾರೀಕು ಜಯವರ್ಗದಲ್ಲಿ ಸಭೆ ಕರೆದಿದ್ದೀವಿ ಎಂಟನೇ ತಾರೀಕು ಹಳಂದಲ್ಲಿ ಕರೆದಿದ್ದೀವಿ ಒಂಬತ್ತನೇ ತಾರೀಕು ಕಲಬುರಗಿಯಲ್ಲಿ ಕರೆದಿದ್ದೀವಿ ಈ ರೀತಿ ಬೇರೆ ಬೇರೆ ಎಲ್ಲ ಕಡೆಗೆ ಸಭೆಗಳನ್ನು ಮಾಡಿ ಯಾರು ಸಂವಿಧಾನ ಪರವಾಗಿರ್ತಕ್ಕಂಥವ್ರು ಇದ್ದಾರೆ ಅವರೆಲ್ಲರೂ ಕೂಡ ಈ ಸಂವಿಧಾನ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ನಾವು ಬರಬೇಕು ಮನುವಾದಿಗಳು ಯಾರಿದ್ದಾರೆ ಅವ್ರ ವಿರುದ್ಧವಾಗಿರ್ತಕ್ಕಂಥ ಎಲ್ಲರೂ ಕೂಡ ಒಂದಾಗಿ ನಾವು ದೊಡ್ಡ ರೂಪದ ದೊಡ್ಡ ಪ್ರಮಾಣದ ಜನಾಂದೋಲನ ರೂಪಿಸ್ಬೇಕು ಅಂತಕ್ಕಂಥ ತೀರ್ಮಾನವನ್ನು ಮಾಡಿ ಎಲ್ಲ ಸಂವಿಧಾನ ಪರ ಪರ ಶಕ್ತಿಗಳೆಲ್ಲರೂ ನಮ್ಮ ಸಭೆಯಲ್ಲಿ ಬರಬೇಕು ನಮ್ಮ ಹೋರಾಟದ ಜೊತೆಗೆ ಕೈ ಜೋಡಿಸ್ಬೇಕು ಸಂವಿಧಾನ ವಿರೋಧಿ ಸಂವಿಧಾನ ರಕ್ಷಣಾ ಆಂದೋಲನದೊಳಗೆ ಕೈ ಜೋಡಿಸ್ಬೇಕು ಅಂತಕ್ಕಂಥ ಮನವಿಯನ್ನು ಮಾಡಿಕೊಳ್ಳಿ ಮಾಡ್ಕೊಳ್ಳಿಕ್ಕೆ ಇವತ್ತು ಬಂದಿರ್ತಕ್ಕಂಥ ಸರ್ ಏನೇನು ಲೋಪದೋಷ ಇದೆ ಅಮೆಂಡ್ಮೆಂಟ್ ಬಿಲ್ನಲ್ಲಿ ಒಂದು ವಕ್ಫ್ ಎರಡು ಸ ತಿದ್ದುಪಡಿ ಎರಡು ಸಾವಿರ ಎರಡು ಸಾವಿರದ ಇಪ್ಪತ್ತೈದು ಇದೆಯಲ್ಲ ಅದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಮೂರು ಸಂವಿಧಾನದ ಆಶಯಗಳನ್ನು ಇದು ಮಾಡ್ತದೆ ಉಲ್ಲಂಘನೆ ಮಾಡ್ತದೆ ಮೊದಲನೇದು ಸಮಾನತೆ ಸಾರ್ತಕ್ಕಂಥ ಅನುಚ್ಛೇದ ಹದಿನಾಲ್ಕನ್ನು ಉಲ್ಲಂಘನೆ ಮಾಡ್ತದೆ ಯಾವುದೇ ರೀತಿಯೊಳಗೆ ಜಾತಿ ಭಾಷೆ ಧರ್ಮ ಪ್ರದೇಶ ಬಣ್ಣ ಯಾವುದೇ ರೀತಿಯೊಳಗ ತಾರತಮ್ಯವನ್ನು ಮಾಡಲಿಕ್ಕೆ ನಿಷೇಧ ಇರ್ತಕ್ಕಂಥ ಆರ್ಟಿಕಲ್ ಹದಿನೈದು ಆರ್ಟ್ ಆರ್ಟಿಕಲ್ ಹದಿನೈದು ಇದೆ ಅದನ್ನು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡ್ತದೆ ಆಮೇಲೆ ಅನುಚ್ಛೇದ ಇಪ್ಪತ್ತೈದಿದೆ ಮೂಲಭೂತ ಹಕ್ಕು ಹಕ್ಕನ್ನು ಹೇಳ್ತದೆ ಯಾವುದೇ ಒಂದು ಧರ್ಮದ ಆಚರಣೆ ಧರ್ಮದ ಪ್ರಸಾರ ಪ್ರಚಾರ ಪ್ರಸಾರ ಮತ್ತು ಅದನ್ನು ಅನುಕರಿಸ್ತಕ್ಕಂಥ ಏನು ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕಿದೆ ಧಾರ್ಮಿಕ ಸ್ವಾತಂತ್ರ್ಯ ಹಕ್ಕನ್ನು ಭಾಳ ಸ್ಪಷ್ಟವಾಗಿ ಉಲ್ಲಂಘನೆ ಮಾಡ್ತದೆ ಇನ್ನೊಂದು ಭಾಳ ವಿಚಿತ್ರವಾಗಿರ್ತದ ವಿಚಿತ್ರವಾಗಿರ್ತದ ಒಂದು ಅದರೊಳಗೆ ಅಂಶ ಸೇರಿಸಿದ್ದಾರೆ ಯಾವುದೇ ವಕ್ಫ್ ಮಾಡಬೇಕು ಅಂತ ಹೇಳಿದ್ರೆ ವಕ್ಫ್ ಮಾಡಬೇಕು ಅಂದರೆ ದಾನ ಕೊಡಬೇಕು ಅಂತ ಹೇಳಿದ್ರೆ ಐದು ವರ್ಷ ಅವನು ಇಸ್ಲಾಮನ್ನು ಯಾವುದೇ ಆ ವ್ಯಕ್ತಿ ದಾನ ಕೊಡ್ತಕ್ಕಂಥ ವ್ಯಕ್ತಿ ಇಸ್ಲಾಮನ್ನು ಅನುಸರಿಸ್ತಿರಬೇಕು ಅಂತಕ್ಕಂಥ ಒಂದು ಹಾಸ್ಯಾಸ್ಪದವಾಗಿರ್ತಕ್ಕಂಥ ಅಂಶವನ್ನು ಸೇರಿಸಿದ್ದಾರೆ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಇಸ್ಲಾಮನ್ನು ಅನುಸರಿಸ್ತಾ ಇದ್ದಾರೋ ಬಿಟ್ಟಿದ್ದಾರೋ ಹಿಂದೂ ಧರ್ಮವನ್ನು ಅನುಸರಿಸ್ತಾ ಇದ್ದಾರೋ ಬಿಟ್ಟಿದ್ದಾರೋ ಜೈನ ಬೌದ್ಧ ಗಾರ್ಸಿ ಯಾವುದೇ ಧರ್ಮವನ್ನು ಅನುಸರಿಸ್ತಾ ಇದ್ದಾರೆ ಅಂತ ಯಾವ ಮಾನದಂಡದ ಅದರ ಮೇಲೆ ಹೇಳಲಿಕ್ಕಾಗ್ತದೆ ಇದು ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ ಧರ್ಮದ ಆಚರಣೆ ಅತ್ಯಂತ ವೈಯಕ್ತಿಕವಾಗಿರ್ತಕ್ಕಂಥದ್ದು ಅದು ಇದನ್ನು ಹಾಸ್ಯಾಸ್ಪದವಾಗಿರ್ತಕ್ಕಂಥ ಅಂಶವನ್ನು ಸೇರಿಸಿದ್ದಾರೆ ಇನ್ನು ಯಾವುದೇ ಒಂದು ಧರ್ಮಕ್ಕೆ ಅಥವಾ ಯಾವ ಯಾರಿಗೆ ದಾನ ಕೊಡಬೇಕು ಅಂತೇಳಿದ್ರೆ ನಾನು ದುಡಿದಿರ್ತಕ್ಕಂಥ ಒಂದು ದುಡ್ಡನ್ನು ನಾನು ಯಾರಿಗೆ ಬೇಕಾದರೂ ದಾನ ಕೊಡಲಿಕ್ಕೆ ಸ್ವತಂತ್ರ ಇದೆ ಅದನ್ನು ತಡೆ ಹೊಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಈ ದೇಶದ ಸಂವಿಧಾನದ ಪ್ರಕಾರ ಯಾರಿಗೂ ಅಧಿಕಾರ ಇಲ್ಲ ಆದರೆ ಈ ಸಮೇ ಈ ಸರ್ಕಾರ ಕೇಂದ್ರ ಸರ್ಕಾರ ಅದನ್ನು ಅಡ್ಡಿ ಮಾಡಲಿಕ್ಕೆ ತಡೆ ಮಾಡಲಿಕ್ಕೆ ಆ ಒಂದು ಕಾನೂನೊಳಗೆ ಏನು ಪ್ರಾ ಪ್ರಾವಧಾನ ಮಾಡಿಕೊಂಡಿದೆ ಆಮೇಲೆ ಸುಳ್ಳುಗಳನ್ನು ಹೇಳಿದ್ದಾರೆ ಅದು ಸುಳ್ಳು ಏನು ಅಂತೇಳಿದ್ರೆ ಇದು ಮಹಿಳೆಯರನ್ನ ಒಳಗೊಳ್ಳುವಿಕೆ ಮಾಡಲಿಕ್ಕೆ ನಾವು ಕಡ್ಡಾಯ ಮಾಡಿದ್ದೀವಿ ಅಂತ ಹೇಳ್ತಾರೆ ಆದರೆ ಅದು ಭಾಳ ತಪ್ಪು ಆಗಿರ್ತಕ್ಕಂಥ ಮಾಹಿತಿ ಏ ಇದೇ ವಾಕ್ ತಿದ್ದುಪಡಿ ಕಾಯ್ದೆ ಎರಡು ಸಾವಿರದ ಹದಿಮೂರೊಳಗೆ ಜಾರಿ ಬ ಜಾರಿಗೆ ಬಂದಿರತಕ್ಕಂಥದ್ದು ಅದ್ರ ಹಿಂದೆ ಏನು ಎರಡು ಸಾವಿರದ ಹದಿಮೂರೊಳಗೆ ಸಹಚಾರ ಕಮಿಟಿದವರು ಏನು ವರದಿ ಕೊಟ್ಟಿದ್ರು ಸಾಚಾರ ಸಮಿತಿ ವರದಿ ಪ್ರಕಾರ ಭಕ್ತೊಳಗೆ ಮಹಿಳೆಯರ ಮಹಿಳೆಯರ ಭಾಗವಹಿಸುವಿಕೆ ಕಡ್ಡಾಯ ಮಾಡಿರ್ತಕ್ಕಂಥದ್ದು ಅದಕ್ಕಿಂತ ಮುಂಚೆನೇ ಕರ್ನಾಟಕದೊಳಗೆ ಎರಡು ಸಾವಿರದ ಎಂಟರೊಳಗೆ ಮಹಿಳೆಯರ ಪ್ರಾತಿನಿಧ ಪ್ರಾತಿನಿಧ್ಯವನ್ನು ಕೊಡಿಸಿರ್ತಕ್ಕಂಥದ್ದಿದೆ ಪಂಜಾಬ್ದೊಳಗೆ ಮೂರು ಅವಧಿಗೆ ವಕ್ಫ್ ಅಧ್ಯಕ್ಷರಾಗಿ ಮಹಿಳೆಯರಿದ್ದಾರೆ ಜಮ್ಮು ಕಾಶ್ಮೀರದಲ್ಲಿದ್ದಾರೆ ಉತ್ತರ ಪ್ರದೇಶದಲ್ಲಿದ್ದಾರೆ ಹಿಮಾಚಲ್ ಪ್ರದೇಶದಲ್ಲಿದ್ದಾರೆ ಈಗ ದೇಶದ ಮೂಲೆ ಮೂಲೆ ಒಳಗೆ ಈ ಮೊದಲೇ ವಕ್ ಮಂಡಳಿಯೊಳಗೆ ಮಹಿಳೆಯರ ಪ್ರಾತಿನಿಧ್ಯ ಇದೆ ಅದು ಸುಳ್ಳು ಹೇಳಿರ್ತಕ್ಕಂಥದ್ದು ಪಾರ್ಲಿಮೆಂಟ್ ಒಳಗೆ ಸುಳ್ಳು ಹೇಳ್ತಕ್ಕಂಥದ್ದು ಕೂಡ ಅಕ್ಷಮ ಅಪರಾಧ ಆ ಅಪರಾಧವನ್ನು ಕೇಂದ್ರ ಸರ್ಕಾರ ಮಾಡಿದೆ ಅಂತಕ್ಕಂಥದ್ದು ನಾವು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀವಿ ಅವರ ಕಾಳಜಿ ನಾವು ನಾವು ಒಪ್ಕೊಳ್ತೀವಿ ಅದೇ ಸಂದರ್ಭದೊಳಗೆ ಬರೇ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿರ್ತಕ್ಕಂಥ ನಿಮ್ಮ ಕಾಳಜಿ ತೋರಿಸ್ತಕ್ಕಂಥದ್ದು ಹಿಂದೆ ಏನು ಅಜೆಂಡಾ ಇದೆ ಅಂತದ್ದು ನಾವು ಬಣ್ಣ ಹೇಗೆ ಬಯಲು ಮಾಡ್ತೀವಿ ಅಂತ ಹೇಳಿದರೆ ಒಂದು ಇಡೀ ದೇಶದೊಳಗಿರ್ತಕ್ಕಂಥ ಬೇರೆ ಬೇರೆ ದೇವಸ್ಥಾನಗಳು ಮಠಗಳು ಮಂದಿರಗಳದೊಳಗೆ ವಕ್ಫಲ್ಲಿ ಏನು ಒಂಬತ್ತು ಸಾವಿರದ ಒಂಬತ್ತು ಲಕ್ಷ ಎಕರೆ ಜಗ ಜಮೀನಿದೆ ಅಂತಕ್ಕಂಥದ್ದನ್ನು ನೀವು ಹೇಳ್ತಾ ಹೇಳ್ತಾ ಇದ್ರಿ ಅದು ಜನರಿಗೆ ಉಪಯೋಗ ಆಗ್ತಾ ಇಲ್ಲ ಜನರಿಗೆ ಉಪಯೋಗ ಆಗಬೇಕು ಅದರಲ್ಲೂ ಮುಸ್ಲಿಂ ಬಡವರಿಗೆ ಉಪಯೋಗ ಆಗಬೇಕು ಅಂತಕ್ಕಂಥ ಏನು ಕಾಳಜಿ ತೋರಿಸಿದ್ರಿ ಅದಕ್ಕೆ ಧನ್ಯವಾದಗಳು ಅದೇ ಸಂದರ್ಭದೊಳಗೆ ನಾವು ಪ್ರಶ್ನೆ ಕೇಳ್ತೇವೆ ಈ ದೇಶದಲ್ಲಿರ್ತಕ್ಕಂಥ ಹಿಂದೂ ಬಹುಸಂಖ್ಯಾತ ಹಿಂದೂ ಅಂತ ಹೇಳ್ಕೊಳ್ತಿರ್ತಕ್ಕಂಥವ್ರಿಗೆ ಅವರ ಮಠಗಳಿಗೆ ಮಂದಿರಗಳಿಗೆ ಬೇರೆ ಬೇರೆ ಏನೋ ಟ್ರಸ್ಟ್ಗಳ ಮೂಲಕ ಏನೋ ಸಂಪತ್ತಿದೆ ಆ ಸಂಪತ್ತು ವಕ್ಸ್ ವಕ್ಸ ಸಂಪತ್ತಿಗೆ ಹೋಲಿಸಿದ್ರೆ ಅದರ ನೂರಾರು ಪಟ್ಟು ಸಂಪತ್ತಿದೆ ವಕ್ಪ ಸಂಪತ್ತಿನ ಅದರದ್ದು ಹತ್ತು ಪಟ್ಟು ಸಂಪತ್ತು ಕೇವಲ ತಿರುಪತಿ ದೇವಸ್ಥಾನ ಹತ್ರ ಇದೆ ಆದರೆ ಅವರೆಲ್ಲರೂ ತೊಗೊಂಬಂದ್ರೆ ನಿಮ್ಗೆ ನಿಜವಾಗ್ಲೂ ಬಡವರು ಬಡವ್ರ ಬಗ್ಗೆ ಕಾಳಜಿ ಇದೆಯಾ ಎಲ್ಲ ಇಡೀ ದೇಶದಲ್ಲಿರ್ತಕ್ಕಂಥ ಏನು ಹಿಂದೂ ಧರ್ಮದ ಅಥವಾ ಬೇರೆ ಯಾವುದೇ ಧರ್ಮ ಇರಲಿ ಯಾವುದೇ ಧರ್ಮದ ಮಠಾಧೀಶರ ಬಗ್ಗೆ ಚರ್ಚ್ಗಳ ಬಗ್ಗೆ ಚರ್ಚ್ ಬಳಿ ಬಳಿ ಇರ್ತಕ್ಕಂಥದ್ದು ಮಸೀದಿಗಳ ಬಳಿ ಇರತಕ್ಕಂಥದ್ದು ವಕ್ ಬಳಿ ಇರ್ತಕ್ಕಂಥದ್ದು ಅಥವಾ ಯಾರೇ ಯಾರೇ ಹತ್ರ ಇದಂಥ ಸಂಪತ್ತನ್ನು ಒಂದು ಟ್ರಸ್ಟ್ ಮೂಲಕ ಹೇಗೆ ನೀವು ಇದನ್ನು ಟ್ರಸ್ಟ್ ಮಾಡ್ತಿದ್ರೆ ಟ್ರಸ್ಟ್ ಮೂಲಕ ತೊಗೊಂಡ್ಬನ್ನಿ ಹೊರಗಡೆ ಬಡವ ಜನರಿಗೆ ಹೆಲ್ಸ್ತಕ್ಕಂಥ ಕೆಲಸ ಮಾಡಿ ಆವಾಗ ನಿಮಗೆ ಯಾರಿಗೂ ಟಾರ್ಗೆಟ್ ಮಾಡ್ತಾ ಇಲ್ಲ ಅಂತಕ್ಕಂಥ ಅನಿಸ್ತದೆ ಆದರೆ ನೀವು ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡಿ ಇಡೀ ದೇಶದ ಜನರೊಳಗೆ ವಕ್ ಬಗ್ಗೆ ತಪ್ಪು ಭಾವನೆಯನ್ನು ಕಲಿಸಿ ನೀವು ಅದನ್ನು ಮಾಡಲಿಕ್ಕೆ ಹೊರಟಿದ್ರೆ ಇದು ತಪ್ಪು ಯಾಕೆಂದರೆ ವಕ್ಫು ವಕ್ಪು ಸರ್ಕಾರಿ ಆಸ್ತಿ ಅಲ್ಲ ವಕ್ಫೋದಲ್ಲಿರ್ತಕ್ಕಂಥ ಏನು ಬಂದಿರತಕ್ಕಂಥ ಹಣ ಒಂದು ಏನು ಇಸ್ಲಾಂ ಧರ್ಮವನ್ನು ನಂಬಿರ್ತಕ್ಕಂಥವ್ರು ಆ ಇಸ್ಲಾಂ ಧರ್ಮದ ಧರ್ಮದ ಭಾಗವಾಗಿ ವಕ್ಫ್ ಮಾಡ್ತಾರೆ ಅಂದರೆ ದಾನ ಕೊಡ್ತಾರೆ ಜನ ದಾನ ಕೊಟ್ಟಿರ್ತಕ್ಕಂಥ ನೀವು ಹಣವನ್ನು ಅವರು ಎದಕ್ಕೆ ಉಪಯೋಗ ಮಾಡಬೇಕು ಅಂತ ದಾನ ಕೊಟ್ಟಿರ್ತಾರೋ ಅವಕ್ಕೆ ಅದಕ್ಕೆ ಬಳಕೆ ಆಗಬೇಕು ಬಳಕೆ ಆಗಲಿಲ್ಲ ಅಂದರೆ ಅದಕ್ಕೆ ಮನಿಟರೈಸ್ ಮಾಡಲಿಕ್ಕೆ ನೀವು ಏನು ವ್ಯವಸ್ಥೆ ಬೇಕು ವ್ಯವಸ್ಥೆ ಮಾಡಿ ಅದಕ್ಕೆ ನಾವು ವೆಲ್ಕಮ್ ಮಾಡ್ಕೊಡ್ತೀವಿ ಆದರೆ ಅದನ್ನು ದುರ್ಬಳಕೆ ಮಾಡಲಿಕ್ಕೆ ಅದನ್ನು ಕಬಳಿಸಲಿಕ್ಕೆ ಅದನ್ನ ಇಟ್ಕೊಂಡು ರಿಯಲ್ ಎಸ್ಟೇಟ್ ದಂಧೆ ಮಾಡಲಿಕ್ಕೆ ಕೇಂದ್ರ ಸರ್ಕಾರ ಹೊರಟಿದೆ ಅದನ್ನು ನಾವು ತೀರ್ವ ತೀವ್ರವಾಗಿ ವಿರೋಧಿಸ್ತೀವಿ